ನಿನ್ನೆ ರೈತರಿಗೆ ನಾನೊಂದು 10 ಜನ ರೈತರಿಗೆ ಉಪವಾಸ ಕುಂಡ್ರ ಅಂತ ಹೇಳಿನಿ. ನೀವೆಲ್ಲ ಈ ಜಗತ್ತಿಗೆ ಅನ್ನ ಹಾಕಿದವ್ರ, ನೀವ್ ಯಾರು ಉಪವಾಸ ಕುಂಡ್ರು ಬ್ಯಾಡ್ರಿ. ಒಂದೇದ್ದು ಇವತ್ತು ನಿಮ್ಮ ಸಲುವಾಗಿ ನೀವು ಅನ್ನ ಹಾಕಿದಾಗ ನಾವು ಮಠಾಧೀಶ ಒಬ್ಬ ಸನ್ಯಾಸಿ, ನಿಮ್ಮ ಸಲುವಾಗಿ ಸಾಯಂಕಾಲ ಮಠ ನಾವು ಒಬ್ಬ ಉಪವಾಸ ಕುಂಡಿರ್ತೀನಿ. ಇವತ್ತು ನಿಮ್ಮ ಸಲುವಾಗಿ ನಾನು ಕುಂಡಿರ್ತೀನಿ. ಎರಡನೇ, ಯಾವುದೇ ರಾಜಕಾರಣಿಗಳಿಗೆ ನಾನು ನಿನ್ನೆ ವೈರಲ್ ಮಾಡೀನಿ. ನಮ್ಮದು ಚುನಪ್ಪ ಪೂಜಾರಿ, ಮಲ್ಲಪ್ಪಣ್ಣ, ಗೋಪಾಲ್ ಕುಕ್ನೂರ, ಸುಬೇದಾರ, ಕುಮಾರ್ ಮರಡಿ, ನಮ್ಮ ಜಿಲ್ಲೆಯ ಪ್ರತಿಯೊಬ್ಬರ ಪಾಂಡು ಬೀರನ್ಗಡ್ಡಿ ಹಿಡ್ಕೊಂಡು ಪ್ರತಿಯೊಬ್ಬ ಹೆಸರು ತಗೊಂಡಿಲ್ಲ, ತಪ್ಪು ತಿಳಿಬೇಡ್ರಿ. ನಿಮ್ಮೆಲ್ಲರ ಕಾಲಿಗೆ ಬಿದ್ದು ಬೇಡ್ಕೊಂತೀನಿ. ನೀವು ಬೆಳಗಾವಿ ಜಿಲ್ಲೆಯ ಪ್ರತಿಯೊಬ್ಬ ರೈತ ಸಂಘದ ಕಾರ್ಯಕರ್ತರು ನಿಮ್ಮ ನೇತೃತ್ವದೊಳಗಿದ ಹೋರಾಟ, ನಿಮ್ಮೆಲ್ಲರ ನೇತೃತ್ವದೊಳಗ. ನಾನು ಚುನಪ್ಪ ಅಲ್ಲ, ಹೆಸರು ತಗೊಂಡಿಲ್ಲ ಅಂತ ಯಾರು ಮರಿಬ್ಯಾಡ್ರಿ. ನಿಮ್ಮ ನೇತೃತ್ವದೊಳಗ ಹೋರಾಟ. ರಾಜಕೀಯ ಪಕ್ಷದವ್ರು ಯಾರ ಬಂದ್ರು ವಿನಂತಿ ಮಾಡ್ಕೊಡ್ತೀನಿ, ತಮ್ಮ ಇಲ್ಲಿ ಯಾರು ಕುರ್ಚಿ ಹಾಕಂಗಿಲ್ಲ. ಅವರು ಬಂದು ನಾವು ಮಾತಿಗೆ ಬದ್ಧ, ಕುರ್ಚಿ ಹಾಕಂಗಿಲ್ಲ, ಕೆಳಗೆ ಬಂದು ಕುಂಡ್ರಬೇಕು. ಯಾವುದೇ ರಾಜಕಾರಣಿಗೆ ವೈಯಕ್ತಿಕವಾಗಿ ಜಾತಿಗೆ ಧರ್ಮಕ್ಕ ನಮ್ಮ ಜಿಲ್ಲಾ ರಾಜಕಾರಣಿಗಳು ನೀವೇನ್ರ ಟಾರ್ಗೆಟ್ ಬಂದು ಬೈಕೊಳ್ಳೋದು ಮಾಡೋದು ವಾದ ಮಾಡೋದು ಮಾಡಂಗಿಲ್ಲ. ನಮ್ಮದು ಪಕ್ಷಾತೀತ ಜಾತ್ಯತೀತವಾಗಿರ್ತಕ್ಕಂಥ ಹೋರಾಟ. ಸಾವಿರ ಸಾವಿರ ಆಸಂಗಿ, ಜಮಖಂಡಿ, ಬನಹಟ್ಟಿ, ತೀರ್ದಾತೀತ ಜಾತ್ಯತೀತವಾಗಿರ್ತಕ್ಕಂಥ ಹೋರಾಟ. ಸಾವಿರ ಸಾವಿರ ಆಸಂಗಿ, ಜಮಖಂಡಿ, ಬನಹಟ್ಟಿ, ತೇರದಾಳ, ರಾಯಚೂರ್, ಬಿಜಾಪುರದಿಂದ, ಧಾರವಾಡದಿಂದ ರೊಟ್ಟಿ ಮಾಡ್ಕೊಂಡು ಬರ್ಲಿಕ್ಕತ್ತಾರ. ಸ್ವಯಂ ಪ್ರೇರಿತವಾಗಿ ಎಲ್ಲಾ ಹಳ್ಳಿಗಳನ್ನು ತಾವ ಬಂದ್ ಮಾಡ್ಲಿಕ್ಕತ್ತಾರ. ನಮ್ಮದು ಪಕ್ಷಾತೀತವಾಗಿ ವೇದಿಕೆ. ನೀವು ಯಾರ ಇದ್ರು ಒಬ್ಬ ರಾಜಕಾರಣಿ ಟೀಕಾ ಮಾಡ್ರ, ನೀ ಏನಿದ್ರು ಕೈಯಾಗಿಂದ ಮೈಕ್ ಕಸ್ಕೊಂತೀವಿ. ಮಾತಾಡಂಗಿಲ್ಲ ರಾಜಕಾರಣ. ಫ್ಯಾಕ್ಟ್ರಿ ಮಾತಾಡುದು, ಮಾಲಕರ ಬಗ್ಗೆ ಮಾತಾಡುದು, 3500 ಮೂರ ವಿಷಯ ಮಾತಾಡುದು. ಬ್ಯಾರೆ ಏನ್ರಿ ಟೀಕಾ ಮಾಡ್ರ ಮೈಕ್ ಕಸ್ಕೊಂಡು ಈ ಕಡೆ ಹಾಶ್ ಕಳಿಸ್ಬಿಡ್ಬೇಕಾಕೈತಿ. ಮೊದಲ ವಿನಂತಿ ನಮ್ಮದು ಪಕ್ಷಾತೀತವಾಗಿ ಜಾತ್ಯತೀತವಾಗಿರ್ತಕ್ಕಂಥ ರೈತನ ಅನ್ನದಾತನ ಕಬ್ಬು ಬೆಳೆಗಾರರ ಹೋರಾಟದ ವೇದಿಕೆ ಇದು. ಇಲ್ಲೇನೋ ನಿಮ್ಮ ರಾಜಕಾರಣ ಮಾತಾಡಂಗಿಲ್ಲ. ಸಿದ್ದರಾಮಯ್ಯನವ್ರಿಗೆ ಬೇಯವ್ರಿದ್ರ ವಿಧಾನಸೌಧ ಬೇಕು ಡಿಸೆಂಬರ್ದಾಗ, ಇಲ್ಲಿ ಬೇಯಂಗಿಲ್ಲ. ನಿನ್ನ ವೈಯಕ್ತಿಕ ಮಾತಾಡಂಗಿಲ್ಲ, ನೀ ಬೇರೆ ಪಕ್ಷದವ್ರ ಇಲ್ಲಿ ಮಾತಾಡಂಗಿಲ್ಲ, ಜಾತಿ ಮಾತಾಡಂಗಿಲ್ಲ, ವೈಯಕ್ತಿಕ ಟೀಕಾ ಮಾಡಂಗಿಲ್ಲ. ಫ್ಯಾಕ್ಟ್ರಿ ಅವ್ರ ಬಗ್ಗೆ ಮಾತಾಡುದು, ಕಬ್ಬಿನ ಬಿಲ್ ಮಾತಾಡುದು, ಅದನ್ನ ಬಿಟ್ಟು ಬೇರೆ ಏನು ಮಾತಾಡಂಗಿಲ್ಲ. ಅಷ್ಟ. ನೀವು ಬಂದ್ ಮಾತಾಡ್ರಿ, ಬೆಂಬಲ ಕೊಡ್ರಿ, ಗೌರವ ಐತ್, ಎಲ್ಲಾ ಪಕ್ಷದವ್ರಿಗೆ ಮುಕ್ತ ಆಹ್ವಾನ ಐತ್. ಆದ್ರ ಬಂದ್ ಕೂಡಲೇ ಮಾತಾಡಿ ಹೋಗುವಂಗಿಲ್ಲ. ನಮಗ ಸಾಯಂಕಾಲ ಮಟ್ಟ ನಮ್ಮ ವೇದಿಕೆ ಒಳಗ ನೀವು ಕುಂಡ್ರಬೇಕು. ನೀವು ಬಂದ ಫೋಟೋ ಹೊಡ್ಕೊಂಡು ವಿಡಿಯೋ ಮಾಡ್ಕೊಂಡು ಏನಾರೇ ಬೇರೆ ಮಾಡ್ಕೊಂಡು ಏನಾರೇ ಬೇರೆ ಮಾಡಕ್ ಹೋದ್ರ ಇಲ್ಲಿದ 1.5 ಲಕ್ಷ 2 ಲಕ್ಷ ರೈತರು ಸೇರ್ತಕ್ಕಂತ ರೈತನ ವೇದಿಕೆ ಅದ. ಪಕ್ಷಾತೀತವಾಗಿ ನೋಡ್ರಿ ಹೆಂಗ್ ಸೇರ್ಲಿಕ್ಕತ್ತದ.
ಪೊಲೀಸ್ ಅಧಿಕಾರಿಗಳಿಗೆ ನಾ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ, SP ಸಾಹೇಬರ ಆದಿಯಾಗಿ. ಇದು ಹಿಂಗ ಮುಂದುವರಿಯಿತು ಅಂತಂದ್ರ, ನಿರಂತರ ಹೋಯಿತು ಅಂತಂದ್ರ ಇನ್ನೂ ಗಟ್ಟಿ ಆಗ್ತದ ಹೋರಾಟ. ತಾವು ಕೂಡ ಜಿಲ್ಲಾಡಳಿತಕ್ಕೆ ಮಾತಾಡ್ರಿ, ಮ್ಯಾಗ ಯಾರಾದ್ರ ಅವ್ರಿಗೆ ಮಾತಾಡ್ರಿ, ಇದಕ್ಕೆ ಸ್ಪಂದನೆ ಲಘು ಬಗೆಯಿಂದ ಸಿಗಲಿ. ಮಾಧ್ಯಮದವ್ರಿಗೆ ತಾವೆಲ್ಲರೂ ಒಂದು ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ. ಅವರು ರಾಜಕೀಯವ್ರು ಬಂದಾಗ ಎದ್ದು ನಿಂದ್ರುದು, ಕೈ ಮಾಡುದು, ಕೂಗು ಬಡಿಯುದು, ಅವ ಬಂದ ಇವ ಬಂದ ಅಂತ ಹೋಗಬೇಡ್ರಿ. ಬರ್ಲಿ ಅವ್ರೆಲ್ಲಾರು ವೇದಿಕೆಗೆ ಬರ್ಲಿ, ಇಲ್ಲಿ ಕುಂಡ್ರಲಿ, ರೈತರ ಬಗ್ಗೆ ಮಾತಾಡ್ಲಿ, ಬಿಲ್ಲಿನ ಬಗ್ಗೆ ತಾವೇನ್ ಮಾತಾಡಕ್ ಬಂದಾರ ಮಾತಾಡ್ಲಿ, ಗೌರವ ಕೊಡುನು. ಆದ್ರೆ ನೀವು ಹೇಳುದು 23 ಚುನಾವಣೆಯಾಗ ಮಾಡಿದಂಗ ಮಾಡಬೇಡ್ರಿ. ನಾವ್ ಅವ್ರ ಮನೆಗೆ ಹೊಂಟಿಲ್ಲ, ನಾವ್ ಲಕ್ಷ ಇಟ್ಕೋರಿ, ನಾವ್ ಅವ್ರ ಮನೆಗೆ ಹೊಂಟಿಲ್ಲ. ಅವ್ರ ಬಾಗ್ಲಾಕ 4 ತಾಸು ಹೊರಗೆ ನಿಂತು ಇವಂಗ ಭೇಟಿ ಆಗ್ಬೇಕು ಅವಂಗ ಭೇಟಿ ಆಗ್ಬೇಕಂತಿಲ್ಲ. ಗುರ್ಲಾಪುರ್ ಕ್ರಾಸ್ ಒಳಗ ರಾಜ್ಯ ಬರಾಕತ್ತೈತಿ ಭೇಟಿ ಆಗಾಕ ನಿಮ್ಮ ಭೇಟಿಗೆ. ನೀವ್ ಯಾರ್ದು ಅಪಾಯಿಂಟ್ಮೆಂಟ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಗುರ್ಲಾಪುರ್ ಕ್ರಾಸ್ದಾಗ ಪ್ರತಿಯೊಬ್ಬ ಕಬ್ಬು ಬೆಳೆಗಾರ ಅಪಾಯಿಂಟ್ಮೆಂಟ್ ತಗೊಂಡು ಬರಾಕತ್ಯಾರ. ಲಕ್ಷ ಇಟ್ಕೋರಿ, ನಿಮ್ಮ ಶಕ್ತಿ ಗಟ್ಟಿ ಆಗ್ಯದ.